ನನ್ನ ಆತ್ಮೀಯ ಸಹೋದರ ಸಹೋದರರೇ, ಸಾರಿ ಇಪ್ಪತ್ನಾಲ್ಕನೇ ಅಧ್ಯಾಯ ಒಂದನೇ ವಚನ. ಅಬ್ರಹಾಮನು ಬಹುದಿನದ ವೃದ್ಧನಾದನು, ಯೆಹೋವನು ಅವನನ್ನು ಸಕಲ ವಿಷಯಗಳಲ್ಲಿ ಅಭಿವೃದ್ಧಿ ಪಡಿಸಿದ್ದನು. ಗಮನಿಸ್ರಿ ನನ್ನ ಆತ್ಮೀಯ ಸಹೋದರ ಸಹೋದರರೇ, ದೇವರು ಕರೆಯುವಾಗ ಅಬ್ರಹಾಮನು ದೇವರ ಮಾತಿಗೆ ಒಳಗಾಗಿ ವಿಧೇಯನಾಗಿ ಹೊರಗೆ ಬಂದಿದ್ದಾನೆ. ಅದಕ್ಕಾಗಿ ದೇವರು ಅಬ್ರಹಾಮನನ್ನು ಸಕಲ ವಿಷಯಗಳಲ್ಲಿ ಅಭಿವೃದ್ಧಿಪಡಿಸಿದನು. ಸಕಲ ವಿಷಯಗಳಲ್ಲಂದ್ರೆ ಇನ್ ಆಲ್ ಮ್ಯಾಟರ್ಸ್, ಆಸ್ಪೆಕ್ಟ್ಸ್, ಎಲ್ಲಾ ವಿಷಯಗಳಲ್ಲಿ ಅಬ್ರಹಾಮನನ್ನು ದೇವರು ಆಶೀರ್ವದಿಸಿದ್ದಾನೆ, ವೃದ್ಧಿಪಡಿಸಿದ್ದಾನೆ. ಪ್ರಿಯರವರೇ, ನಮ್ಮನ್ನು ಸಹ ದೇವರು ವೃದ್ಧಿಪಡಿಸುವ ಆತನು. ಎಲ್ಲಾ ವಿಷಯಗಳಲ್ಲಿ ನಾವು ಒಂದೇ ವಿಷಯದಲ್ಲಿ ನೋಡ್ತೀವಿ, ಈ ವಿಷಯದಲ್ಲಿ ನನಗೆ ಇದು ಇದೊಂದು ಸಾಕು, ನನಗೆ ಇದೊಂದು ಕೊಟ್ರೆ ಸಾಕು, ನನಗೆ ಇದೊಂದು ಕೊಟ್ರೆ ಸಾಕು ಅಂತ ಇರ್ತೀವಿ. ನೋ, ದೇವರು ನಮ್ಮನ್ನು ಎಲ್ಲಾ ವಿಷಯಗಳಲ್ಲಿ ವೃದ್ಧಿ ಪಡಿಸುವ ಆತನಾಗಿದ್ದಾನೆ. ಹನ್ನೆರಡನೇ ಅಧ್ಯಾಯ ಎರಡನೇ ವಚನ ಬನ್ರಿ, ಒಂದು ಸಾರಿ ದೇವರು ಹೇಳಿರೋ ಮಾತು ಒಂದು ಸಾರಿ ನೋಡೋಣ. ಹನ್ನೆರಡನೇ ಅಧ್ಯಾಯ ಆದಿಕಾಂಡ ಎರಡನೇ ವಚನ.
ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು.
ಎಸ್, ಏನಂತ ದೇವರು? ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ಇನ್ನೊಂದು ವಾಕ್ಯ ನೋಡ್ಕೊಳ್ಳೋಣ ಬನ್ನಿ. ಇನ್ನೊಂದು ವಾಕ್ಯ ಏನಪ್ಪಾ ಇಲ್ಲಪ್ಪ ಅಂದ್ರೆ ಹದಿಮೂರನೇ ಅಧ್ಯಾಯ ಎರಡನೇ ವಚನ, ಆದಿಕಾಂಡ ಹದಿಮೂರನೇ ಅಧ್ಯಾಯ ಎರಡನೇ ವಚನ. ಹಾ,
ಐಶ್ವರ್ಯವಂತನಾಗಿದ್ದು ಅವನಿಗೆ ಪಶುಗಳು ಬೆಳ್ಳಿ ಬಂಗಾರವೂ ಇದ್ದವು. ಅವನು ದಕ್ಷಿಣ ದೇಶವನ್ನು ಬಿಟ್ಟು ಮುಂದೆ ಮುಂದೆ.
ಸಾಕಮ್ಮ. ಅಬ್ರಹಾಮನು ಬಹು ಐಶ್ವರ್ಯವಂತನಾಗಿದ್ದನು, ಅವನಿಗೆ ಪಶುಗಳು ಬೆಳ್ಳಿ ಬಂಗಾರವು ಇದ್ದವು. ಅಂದ್ರೆ ಬೆಳ್ಳಿ ಬಂಗಾರವು ಅಂದ್ರೆ is nothing but money, ದುಡ್ಡು. ಈಗ ಆ ಐ ಇವ್ರಿಗೆ ಇನ್ನು ಪಶುಗಳು, ಪಶುಗಳು ಪ್ರಾಪರ್ಟಿ. ಆ ದಿನಗಳಲ್ಲಿ ಪಶುಗಳು ದೊಡ್ಡ ಪ್ರಾಪರ್ಟಿ. ಅಂಡ್ ಬೆಳ್ಳಿ ಬಂಗಾರವು ಕಾಯಿನ್ಸ್, ಕರೆನ್ಸಿ. ಆ ದಿನಗಳಲ್ಲಿ ಆ ದಿನಗಳಲ್ಲಿ ಹಣ, ದುಡ್ಡು ಏನಪ್ಪಾ ಅಂದ್ರೆ ಸಿಲ್ವರ್ ಅಂಡ್ ಗೋಲ್ಡ್. ಅದಕ್ಕಾಗಿ ಈಗ ಕೆಲವು ಆರ್ಕಿಯಾಲಜಿಕಲ್ ಇದರಲ್ಲಿ ಏನ್ ಈ ಇಂಥ ಸಿಲ್ವರ್ ಕಾಯಿನ್ಸ್ ಇಲ್ಲದಿದ್ರೆ ಗೋಲ್ಡ್ ಕಾಯಿನ್ಸ್ ಸಿಗ್ತಾ ಇರ್ತವೆ.
ನನ್ನ ಆತ್ಮೀಯ ಸಹೋದರ ಸಹೋದರ, ದೇವರು ಅಬ್ರಹಾಮನು ಅಬ್ರಹಾಮನನ್ನು ಬಹು ಐಶ್ವರ್ಯವಂತನಾಗುವಂತೆ ಆಶೀರ್ವದಿಸಿದ್ದಾನೆ ಪ್ರಿಯರವರೇ. ಅಬ್ರಹಾಮನು ಯಾಕೆ ಐಶ್ವರ್ಯವಂತನಾಗಿ ಬಹು ಐಶ್ವರ್ಯವಂತನಾಗಿ ಮಾಡಿದ್ದಾನಂದ್ರೆ, Genesis chapter seventeen verse one.
ಅವನು ತೊಂಬತ್ತೊಂಬತ್ತು ವರ್ಷದವನಾಗಿದ್ದಾಗ ಯೆಹೋವನು ಅವನಿಗೆ ದರ್ಶನ ಕೊಟ್ಟು, ನಾನು ಸರ್ವಶಕ್ತನಾದ ದೇವರು, ನನಗೆ ನಡಕೊಂಡು ದೋಷವಿಲ್ಲದವನಾಗಿರು.
Yes, ಹಾ, ನಾನು ಸರ್ವಶಕ್ತನಾದ ದೇವರು, ನನಗೆ ನಡೆದುಕೊಂಡು ದೋಷವಿಲ್ಲದವನಾಗಿರು. ನೋಡಿದ್ರ ಪ್ರಿಯರೇ, ದೇವರು ಆಶೀರ್ವದಿಸಬೇಕಾದ್ರೆ ನಾವು ಹೇಗಿರ್ಬೇಕು? ದೋಷವಿಲ್ಲದವರಾಗಿರ್ಬೇಕು. ಇದನ್ನು ಮರೆಯಬೇಡ. ಎಲ್ಲಾ ವಿಷಯಗಳಲ್ಲಿ ನಾವು ದೋಷವಿಲ್ಲದವರಾಗಿರ್ಬೇಕು. ಅಂದ್ರೆ ಅರ್ಥ ಏನಂದ್ರೆ, ಕರ್ತನಾದ ದೇವರು ಹೇಳ್ತಾನೆ, ನಾನು ಪರಿಶುದ್ಧನು ಆಗಿರುವುದರಿಂದ ನೀವು ಪರಿಶುದ್ಧವಾಗಿರ್ರಿ ಎಂಬುದಾಗಿ ದೇವರು ಹೇಳ್ತಾನೆ. ಅದಕ್ಕೆ ಸರಿಸಮಾನವಾದ ಮಾತು ಇಲ್ಲಿ ನಾವು ನೋಡ್ತಾ ಇದೀವಿ. ನಾನು ಸರ್ವಶಕ್ತನ ದೇವರು, ನನಗೆ ನಡೆದುಕೊಂಡು ದೋಷವಿಲ್ಲದವನಾಗಿರು. ಇಲ್ಲಿ ಉಪಯೋಗಿಸಲಾಗಿರುವ ಹಿಬ್ರಿಯ ಪದವನ್ನು ನಾವು ನೋಡಿದ್ರೆ, ಆ ಸಂಪೂರ್ಣ, ಪರಿಪೂರ್ಣ, ಪೂರ್ತಿಯಾಗಿ, ಸ್ಥಿರವಾಗಿ, ದೃಢವಾಗಿ, ತಪ್ಪಿಲ್ಲದವನಾಗಿ, ಯಥಾರ್ಥವ ಯಥಾರ್ಥವಾಗಿ, ಇರೋದೇ ದೋಷವು ಇಲ್ಲದವನಾಗಿ ಅಂದ್ರೆ ಇಲ್ಲಿ ಇಷ್ಟು ಅರ್ಥಗಳಿದ್ದಾವೆ. ನನ್ನ ಆತ್ಮೀಯ ಸಹೋದರ ಸಹೋದರರೇ, ನಾವು ಸಹ ಈ ರೀತಿಯಾಗಿ ಜೀವಿಸುವುದಕ್ಕೆ ತೀರ್ಮಾನ ಮಾಡಿಕೊಳ್ಬೇಕು. ದೋಷವಿಲ್ಲದವರಾಗಿ ನಡೆದುಕೊಳ್ಳುವುದಕ್ಕೋಸ್ಕರ ನಾವು ಎಷ್ಟೋ ಪ್ರಯಾಸ ಪಡಬೇಕು, ಪ್ರಯತ್ನ ಮಾಡಬೇಕು. ಪ್ರತಿ ದಿನವೂ ನಾವು ದೋಷವಿಲ್ಲದವರಾಗಿ ನಡೆಯುವುದಕ್ಕೆ ಪ್ರಯಾಸ ಪಡಬೇಕು. ಇದು ಅಷ್ಟು ಈಸಿ ಅಲ್ಲ ಪ್ರಿಯರವರು. ಮಾತಿನಲ್ಲಿ ಹೇಳ್ತಿರಲ್ವ, ನಡೆ ನುಡಿಯಲ್ಲಿ ಎಲ್ಲೋ ದೋಷವಿರಬಾರ್ದು. ನಮ್ಮ ಆಲೋಚನೆಗಳಲ್ಲಿ ದೋಷವಿಲ್ಲದ ಹಾಗೆ ನಾವು ನೋಡಿಕೊಳ್ಬೇಕು. ನನ್ನ ಆತ್ಮೀಯ ಸಹೋದರ ಸಹೋದರರೇ, ನಾವು ನೋಡಿದ್ರೆ ದೇವರು ಯಥಾರ್ಥ ಚಿತ್ತರಾಗಿರುವವರನ್ನು, ದೋಷವಿಲ್ಲದವರಾಗಿ ಇರುವವರನ್ನು ದೇವರು ಆಶೀರ್ವದಿಸುತ್ತಾನೆ. ಜ್ಞಾನೋಕ್ತಿಗಳು ಎರಡನೇ ಅಧ್ಯಾಯ ಏಳನೇ ವಚನ, Proverbs chapter two verse seven.
ಕರ್ತನು ಯಥಾರ್ಥಚಿತ್ತರು ಸುಜ್ಞಾನವನ್ನು ಕೂಡಿಸಿಡುವನು, ದೋಷವಿಲ್ಲದೆ ನಡೆಯುವವರಿಗೆ ಗುರಾಣಿಯಾಗಿದ್ದು.
Right. Right. It is written in uh, English like this. He layeth up a sound wisdom for righteous, he is a buckler to them that walk uprightly. ಅಂದ್ರೆ ಅರ್ಥ ಏನಂದ್ರೆ, ತೆಲುಗುನಲ್ಲಿ ಇನ್ನು ಬಹಳ ಚೆನ್ನಾಗಿ ಬರೆದಿದ್ದಾನೆ. ಏನ ಏನಪ್ಪಾ ಅಂದ್ರೆ, ಆಯನ ಯಥಾರ್ಥವಂతులను ವರ್ಧಿಲ್ಲ చేయును. ಅಂದ್ರೆ ಯಥಾರ್ಥ ಚಿತ್ತರಾಗಿ ಯಾರು ನಡೀತಾ ಇರ್ತಾರೋ ಅವರನ್ನು ದೇವರು ಆಶೀರ್ವದಿಸುತ್ತಾನೆ. ಯುಕ್ತ ಮಾರ್ಗದಲ್ಲಿ, ಅಂದ್ರೆ ಸರಿಯಾದ ಮಾರ್ಗದಲ್ಲಿ ತಪ್ಪಿಲ್ಲದವರಾಗಿ ಯಾರ್ಯಾರು ನಡೀತಾ ಇರ್ತಾರೋ ಅವರನ್ನು ಅವರನ್ನು ದೇವರು ರಕ್ಷಿಸುವಾತನು, ಅವರನ್ನು ಕಾಯುವಾತನು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ನನ್ನ ಆತ್ಮೀಯ ಸಹೋದರ ಸಹೋದರರೇ, ನಮ್ಮ ಜೀವಿತದಲ್ಲಿ ದೇವರು ನಮ್ಮನ್ನು ಆಶೀರ್ವದಿಸುಗೋಸ್ಕರ, ನಮ್ಮನ್ನು ಕಾಯುವುದಕ್ಕೋಸ್ಕರ, ನಾವು ಆ ಸಂತೋಷದಿಂದ ಇರು ಇರುಗೋಸ್ಕರ ದೇವರು ನಮ್ಗೆ ಹೇಳಿರುವ ಒಂದೇ ಒಂದು ಕಂಡೀಷನ್ ಏನಂದ್ರೆ, ದೋಷವಿಲ್ಲದವರಾಗಿರು. ಕೀರ್ತನೆಗಳು ಹದಿನೆಂಟನೇ ಕೀರ್ತನೆ ಇಪ್ಪತ್ತೈದನೇ ವಚನದಲ್ಲಿ, Psalm eighteen verse twenty five.
ನೀನು ಕೃಪೆಯುಳ್ಳವನಿಗೆ ಕೃಪಾವಂತನು, ದೋಷವಿಲ್ಲದವನಿಗೆ ನಿರ್ದೋಷಿಯು.
ಆ ನೋಡಿದ್ರ ದೇವರು ದೇವರು ಎಂತವರಪ್ಪ ಅಂದ್ರೆ, ದೇವರು ಕೃಪೆಯುಳ್ಳವನಿಗೆ ಕೃಪಾವಂತನು, ದೋಷವಿಲ್ಲದವನಿಗೆ ನಿರ್ದೋಷಿ ಆಗಿರುವಾತನು. ನನ್ನ ಆತ್ಮೀಯ ಸಹೋದರ ಸಹೋದರರೇ, ಈ ರೀತಿಯಾಗಿ ನಾವು ನೋಡಿದ್ರೆ ದೇವರು ಸುಜ್ಞಾನವನ್ನು ಮತ್ತೆ ಐಶ್ವರ್ಯವನ್ನು ಎಲ್ಲಾ ವಿಷಯಗಳಲ್ಲಿ ನಮ್ಮನ್ನು ಆಶೀರ್ವದಿಸಬೇಕಂದ್ರೆ ನಾವು ಹೇಗಿರ್ಬೇಕು? ದೋಷವಿಲ್ಲದವರಾಗಿ ಇರ್ಬೇಕು. ಅಬ್ರಹಾಮನು ಈ ರೀತಿಯಾಗಿ ದೋಷವಿಲ್ಲದವನಾಗಿ ನಡ್ಕೊಂಡಿದ್ದಾನೆ. ಫಿಲಿಪ್ಪಿದವರು ಬರೆದಿರುವ ಪತ್ರಿಕೆ ಎರಡನೇ ಅಧ್ಯಾಯ ಹದಿನೈದು ವರ್ಷದಲ್ಲಿ, ಹೀಗೆ ನೀವು ನಿರ್ದೋಷಿಗಳು, ಯಥಾರ್ಥ ಮನಸ್ಸುಳ್ಳವರು ಆಗಿದ್ದು ವಕ್ರ ಬುದ್ಧಿಯುಳ್ಳ ಮೂರ್ಖ ಜಾತಿಯ ಮಧ್ಯದಲ್ಲಿ ದೇವರ ನಿಷ್ಕಳಂಕರಾದ ಮಕ್ಕಳಾಗಿರುವಿ. Philippian chapter two verse fifteen. ಹೇಗಿರ್ಬೇಕೆಂಬುದಾಗಿ ಪರಿಶುದ್ಧಾತ್ಮ ದೇವರು ಹೇಳ್ತಾ ಇದ್ದಾನೆ. ಅಬ್ರಹಾಮನು ಮಾತ್ರ ಮಾತ್ರವಲ್ಲದೆ ದೇವರು ಈ ಯುಗಾಂತದಲ್ಲಿ ನಮ್ಮೆಲ್ಲರ ಸಂಗಡ ಹೇಳುವ ಮಾತೇನಂದ್ರೆ, ಫಿಲಿಪ್ಪಿದವರು ಬರೆದಿರುವ ಪತ್ರಿಕೆ ಎರಡನೇ ಅಧ್ಯಾಯ ಹದಿನೈದು ವರ್ಷದಲ್ಲಿ, ಹೀಗೆ ನೀವು ನಿರ್ದೋಷಿಗಳು, ಯಥಾರ್ಥ ಮನಸ್ಸುಳ್ಳವರು ಆಗಿದ್ದು ವಕ್ರ ಬುದ್ಧಿಯುಳ್ಳ ಮೂರ್ಖ ಜಾತಿಯ ಮಧ್ಯದಲ್ಲಿ. ಈಗ ನಾವೆಲ್ಲಿದ್ದು ಗೊತ್ತಾ? ಮೂರ್ಖ ಜನರ ಮಧ್ಯದಲ್ಲಿದ್ದೀವಿ. ವಕ್ರ ಬುದ್ಧಿ, ಆ ಸರ್ಪ ಇರುತ್ತಲ್ವಾ, ಹಾವು, ಹಾವು ಹೇಗೆ ಹಂಗೆ ಹಿಂಗೆ ಹಿಂಗೆ ಹಂಗೆ ಆ ವಕ್ರ ಬುದ್ಧಿ, ವಕ್ರ ಬೆಂಡ್ ಆಗ್ತಾ ಹೋಗ್ತಾ ಇರ್ತದೋ, ಕೆಲವು ಜನರು ಹಂಗಿರ್ತಾರೆ. ನಮ್ಮ ಹತ್ರ ಇರುವಾಗ ನಮಗೆ ಅನುಕೂಲವಾಗಿ ಮಾತಾಡ್ತಾರೆ, ಆ ಕಡೆ ಟರ್ನ್ ಆಗಿದಾಗ ಅವ್ರಿಗೆ ಅನುಕೂಲವಾಗಿ ಮಾತಾಡ್ತಾರೆ. ಮತ್ತೆ ಈ ಕಡೆಗೆ ಬಂದಾಗ, ರೇ ನಿಮಗೋಸ್ಕರ ನಾನು ಮಾತಾಡಿದ್ದೀನಿ ರೇ, ನಿನ್ಗೆ ಫೇವರ್ ಆಗಿ ಮಾತಾಡಿದ್ದೀನಿ, ಅವ್ರು ಹೆಂಗೆಂಗೋ ನಿಮ್ಮನ್ನು ಬೈತಾ ಇದ್ರು, ಆ ತರ ಹೇಳ್ಬೇಡ ಅಂದಿದ್ದೀನಿ ನಾನು ಅಂತಾರೆ. ಸುಮ್ಮನೆ ಸುಳ್ಳು. ಅಲ್ಲಿ ಅವ್ರ ಕಡೆಗೆ ಹೋಗಿ ಏನ್ ಹೇಳ್ತಾರೆ ಗೊತ್ತಾ? ರೇ ಅವ್ರು ನಿನ್ನನ್ನು ಹೆಂಗೆ ಬೈತಾ ಇದಾರೆ ಗೊತ್ತಾ, ನಿಜ ಅಂತಾರೆ. See, these people are very dangerous people. ಅವ್ರಿಗೋಸ್ಕರ ಬೈಬಲ್ ಅಲ್ಲಿ ಬೈಬಲ್ ಹೇಳುವ ಮಾತು, ದೇವರು ಹೇಳುವ ಮಾತು ಏನಂದ್ರೆ, ವಕ್ರ ಬುದ್ಧಿಯುಳ್ಳ ಜಾತಿ, ಮೂರ್ಖ ಜಾತಿ. ಈ ಇವರ ಮಧ್ಯದಲ್ಲಿ ದೇವರ ನಿಷ್ಕಳಂಕರಾದ ಮಕ್ಕಳಾಗಿರುವಿರಿ. ನಾವು ಆ ರೀತಿಯಾಗಿರ್ಬೇಕು. ದೇವರ ಮಕ್ಕಳಾಗಿರು ನಾವು ಪರಿಶುದ್ಧವಾಗಿ, ದೋಷವಿಲ್ಲದವರ, ಯಥಾರ್ಥವರ ಚಿತ್ತರಾಗಿರ್ಬೇಕು. ದೇವರು ಯಥಾರ್ಥ ಚಿತ್ತರನ್ನು ಆಶೀರ್ವದಿಸುತ್ತಾನೆ, ವರ್ಧಿಲ್ಲುವಂತೆ ಮಾಡ್ತಾನೆ, ವೃದ್ಧಿಯಾಗುವಂತೆ ಮಾಡ್ತಾನೆ. ಈಗ ನಾವು ನೋಡ್ತಾ ಇದೀವಿ, ಅಬ್ರಹಾಮನನ್ನು ದೇವರು ಎಲ್ಲಾ ವಿಷಯಗಳಲ್ಲಿ ಆಶೀರ್ವದಿಸಿದ್ದಾನೆ. ಇಪ್ಪತ್ನಾಲ್ಕನೇ ಅಧ್ಯಾಯ ಆದಿಕಾಂಡ ಒಂದನೇ ವಚನ ಮತ್ತಿನ್ನೊಂದು ಸಾರಿ ಓದ್ರಿ. Chapter twenty four verse one.
ಅಬ್ರಹಾಮನು ಬಹುದಿನದ ವೃದ್ಧನಾದನು, ಯೆಹೋವನು ಅವನನ್ನು ಸಕಲ ವಿಷಯಗಳಲ್ಲಿ ಅಭಿವೃದ್ಧಿಪಡಿಸಿದನು.
ಸಕಲ ವಿಷಯಗಳಲ್ಲಿ ಅಭಿವೃದ್ಧಿ ಪಡಿಸಿದನು. ಪ್ರಿಯರದವರೇ, ದೇವರು ಆಶೀರ್ವಾದ ಹೇಗಿರುತ್ತದಪ್ಪ ಅಂದ್ರೆ ಎಲ್ಲಾ ವಿಷಯಗಳಲ್ಲಿ ಆಶೀರ್ವಾದ ಇರುತ್ತದೆ. ಒಂದೇ ಜಾಗದಲ್ಲಿ ಆಶೀರ್ವಾದ ಅಲ್ಲ, ಒಂದೇ ದಿಕ್ಕಿನಲ್ಲಿ ಕ್ಷೇಮವಲ್ಲ. ದೇವರು ಪರಿಪೂರ್ಣವಾಗಿ ಎಲ್ಲಾ ವಿಷಯಗಳಲ್ಲಿ ನಮ್ಮನ್ನು ಆಶೀರ್ವದಿಸುವ, ನಮ್ಮ ಮಕ್ಕಳನ್ನು ಆಶೀರ್ವದಿಸುತ್ತಾನೆ, ಮಕ್ಕಳ ಮಕ್ಕಳನ್ನು ಆಶೀರ್ವದಿಸುತ್ತಾನೆ, ನಮ್ಮ ಕೈ ಕೆಲಸಗಳನ್ನು ಆಶೀರ್ವದಿಸುತ್ತಾನೆ. ನಾವು ಹೋಗುವಾಗಲೂ ಬರುವಾಗಲೂ ನಮ್ಮನ್ನು ದೇವರು ಆಶೀರ್ವದಿಸುತ್ತಾನೆ. ಬನ್ರಿ, ಇಪ್ಪತ್ತೆಂಟನೇ ಅಧ್ಯಾಯ ಮತ್ತೆ ಓದೋಣ, ಹೋಗೋಣ. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಮೊದಲನೇ ವಚನದಿಂದ ಕೆಲವು ವಚನಗಳನ್ನು ನಾವೆಲ್ಲರೂ ಸೇರಿ ಓದಿಕೊಳ್ಳೋಣ. ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ, ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದರೆ ಆತನು ಭೂಮಿ ಮೇಲಿರುವ ಎಲ್ಲಾ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು. ಆಮೇನ್.
ಸ್ತೋತ್ರ ದೇವ.
ಆ ಅಬ್ರಹಾಮನನ್ನು ದೇವರು ಈ ರೀತಿಯಾಗಿ ಆಶೀರ್ವದಿಸಿದ್ದಾನೆ. ಕಾರಣ, ಅಬ್ರಹಾಮನು ದೇವರ ಮಾತನ್ನು ಶ್ರದ್ಧೆಯಿಂದ ಕೇಳುವಾತನು, ದೇವರು ಬೋಧಿಸಿರುವ ಆಜ್ಞೆಗಳನ್ನು ಅನುಸರಿಸಿ ನಡೆಯುವಾತನು. ಆತನು ಮಾತ್ರ ಅಲ್ಲದೆ ತನ್ನ ಮಕ್ಕಳ ಮಕ್ಕಳಿಗೂ ಸಹ ಬೋಧಿಸಿದ್ದಾನೆ, ಇದೇ ಇದೇ ಮಾರ್ಗದಲ್ಲಿ ನಡೀರಿ, ಇದು ದೇವರ ಮಾರ್ಗ, ಇದು ಸತ್ಯ ಮಾರ್ಗ, ಇದು ಜೀವ ಮಾರ್ಗ ಎಂಬುದಾಗಿ ಮಕ್ಕಳಿಗೂ ಸಹ ಬೋಧಿಸಿದ್ದಾನೆ. ಅದಕ್ಕಾಗಿ ದೇವರು ಅಬ್ರಹಾಮನನ್ನು ಎಲ್ಲಾ ಜನಾಂಗಗಳಿಗಿಂತಲೂ ಉನ್ನತ ಸ್ಥಿತಿಗೆ ತಂದಿದ್ದಾನೆ. ಎರಡನೇ ವಚನ ಓದೋಣ ಬರ್ರಿ. ನಿಮ್ಮ ದೇವರಾದ ಯೆಹೋವನ ಮಾತಿಗೆ, ಪ್ಲೀಸ್ ದಯವಿಟ್ಟು ನನ್ನ ಸಂಗಡ ಎಲ್ಲರೂ ಓದ್ರಿ. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಎರಡನೇ ವಚನ. ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಕೊಟ್ಟು ನಡೆದರೆ ಈ ಶುಭಗಳೆಲ್ಲ ನಿಮಗೆ ಪ್ರಾಪ್ತವಾಗುವು. ಯಾವಂದ್ರೆ ಮೂರನೇ ವಚನ, ನಿಮಗೆ ಊರಲ್ಲಿಯೂ ಅಡವಿಯಲ್ಲಿಯೂ ಶುಭ ಉಂಟಾಗುವುದು. ನಿಮ್ಮ ಸಂತಾನ ವ್ಯವಸಾಯಿಗಳಿಗೂ ದನ ಕುರಿ ಮುಂತಾದ ಪಶುಗಳಿಗೂ ಶುಭ ಉಂಟಾಗುವುದು. ನಿಮ್ಮ ಪುಟ್ಟಿಗಳಿಗೂ ಕಣವಿಗಳಿಗೂ ಶುಭ ಉಂಟಾಗುವುದು. ನೀವು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಶುಭ ಉಂಟಾಗುವುದು. ದಯವಿಟ್ಟು ಓದ್ರಿ ನನ್ನ ಸಂಗಡೆ. ನಿಮ್ಮ ಮೇಲೆ ಬರುವ ಶತ್ರುಗಳು ನಿಮ್ಮಿಂದ ಸೋತು ಹೋಗುವಂತೆ ಯೆಹೋವನು ಮಾಡುವನು. ಅವರು ಒಂದೇ ದಾರಿಯಿಂದ ನಿಮ್ಮ ಮೇಲೆ ಬಂದರು ಏಳು ದಾರಿಗಳಿಂದ ಓಡಿ ಹೋಗುವರು.
ಮಾಡುವನು. ಅವರು ಬಂದಿದ್ದು
ನಿಮ್ಮ ಕಣಜಗಳು ಯಾವಾಗಲೂ ತುಂಬಿರುವಂತೆಯೂ ನಿಮ್ಮ ಪ್ರಯತ್ನಗಳೆಲ್ಲ ಸಫಲವಾಗುವಂತೆಯೂ ನಿಮ್ಮ ದೇವರಾದ ಯೆಹೋವನು ನಿಮಗೆ ಶುಭವನ್ನು ಅನುಗ್ರಹಿಸುವನು. ಆತನು ನಿಮಗೆ ಕೊಡುವ ದೇಶದಲ್ಲಿ ನಿಮಗೆ ಶುಭವನ್ನೇ ಉಂಟು ಮಾಡುವನು. ಒಂಬತ್ತನೇ ವಚನ ನೋಡ್ರಿ. ನೀವು ನಿಮ್ಮ ದೇವರಾದ ಯೆಹೋವನ ಆಜ್ಞೆಗಳನ್ನು ಅನುಸರಿಸಿ ಆತನು ಹೇಳಿದ ಮಾರ್ಗದಲ್ಲೇ ನಡೆದರೆ ಆತನು ವಾಗ್ದಾನ ಮಾಡಿದಂತೆ ನಿಮ್ಮನ್ನು ತನಗೋಸ್ಕರ ಮೀಸಲಾದ ಜನವನ್ನಾಗಿ ಸ್ಥಾಪಿಸುವನು. ಭೂಮಿಯಲ್ಲಿರುವ ಎಲ್ಲಾ ಜನ ಜನಗಳು ನಿಮ್ಮನ್ನು ಯೆಹೋವನ ಜನರೆಂದು ತಿಳಿದುಕೊಂಡು ನಿಮಗೆ ಭಯಪಡುವರು. ನೋಡಿದ್ರ ಪ್ರಿಯರೇ, ಯೇಸು ಸ್ವಾಮಿಯವರನ್ನು ನಂಬಿದ್ರೆ ಎಲ್ಲರಿಗೆ ನಮ್ಮನ್ನು ನೋಡಿದ್ರೆ ಭಯ, ದೆವ್ವಗಳಿಗೆ ಭಯ, ಸೈತಾನಿಗೆ ಭಯ, ಪಿಶಾಚಿಗಳಿಗೆ ಭಯ, ಮಾಟ ಮಂತ್ರಗಳಿಗೆ ಮಾಡುವವರಿಗೆ ಭಯ. ಯಾಕೆಂದ್ರೆ ನಮ್ಮ ದೇವರು ಸರ್ವಶಕ್ತಿಯುಳ್ಳ ದೇವರು, ಸರ್ವಶಕ್ತನಾದ ದೇವರು. ಅದರಿಂದ ನನ್ನ ಆತ್ಮೀಯ ಸಹೋದರ ಸಹೋದರರೇ, ಅಬ್ರಹಾಮನನ್ನು ನಾವು ನೋಡ್ತಾ ಇದೀವಿ ಇಪ್ಪತ್ನಾಲ್ಕನೇ ಅಧ್ಯಾಯ ಒಂದನೇ ವಚನದಲ್ಲಿ. ಬಹಳ ಬಹುದಿನದ ವೃದ್ಧನಾದನು. ಅಂದ್ರೆ God blessed him with long life.
ಹಾ, ಏನಂತೀರ? ದೀರ್ಘ ಆಯುಷು. ದೀರ್ಘ ಆಯುಷನ್ನು ಅಬ್ರಹಾಮನಿಗೆ ದೇವರು ನೀಡಿದ್ದಾನೆ. ನಾವು ಯಾವಾಗ ಹೋಗ್ತೀವೋ ನಮ್ಗೆ ಗೊತ್ತಿಲ್ಲ. ಈಗ ಈ ಇರುವ ದಿನಗಳಲ್ಲಿ ಯಾವ ಕರೋನಾ ಬರುತ್ತೆ ಹೇಳಕ್ ಆಗಲ್ಲ, ಯಾವ ರೋಗ ಬಂದ್ಬಿಡುತ್ತೆ ಹೇಳಕ್ ಆಗಲ್ಲ. ಈಗ ವೈರಾಣುಗಳು ಏನ್ ಎಲ್ಲಿಂದ ಏನ್ ಬರ್ತವೋ ಅರ್ಥ ಆಗ್ತಾ ಇಲ್ಲ. ಇವತ್ತು ಇದ್ದೀವಿ ಅಂದ್ರೆ ದೇವರ ಕೃಪೆಯಿಂದ ಇದ್ದೀವಿ. ಆದ್ರೆ ಪ್ರಿಯರದವರೇ, ಯೇಸು ಸ್ವಾಮಿಯನ್ನು ನಂಬುವವರು ಎಂದಿಗೂ ಸಾಯುವುದಿಲ್ಲ. ಇದನ್ನು ಮರಿಬೇಡ. ಅವನು ಬರೆದಿರುವ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ಯೇಸು ಸ್ವಾಮಿ ಏನ್ ಹೇಳ್ತಾರೆ? ಯೇಸಪ್ಪ ಅವರು, ಪುನರುದ್ಧಾನವು ನಾನೇ ಪುನರುದ್ಧಾನವು ಜೀವವಾಗಿದ್ದೇನೆ.
ನನ್ನನ್ನು ನಂಬುವವನು ಸತ್ತರೂ ಬದುಕುವನು.
ಆ ಆ ನನ್ನನ್ನು ನಂಬುವವನು
ಸತ್ತರೂ ಬದುಕುವನು.
ಸತ್ತರು ಬದುಕುವನು. Are you listening? ಕೇಳ್ತಾ are you listening? ಕೇಳ್ತಾ ಇದೆ ಎಲ್ಲರೂ? ದಯವಿಟ್ಟು ಎಲ್ಲರೂ ಅರ್ಥ ಮಾಡಿಕೊಳ್ಳ್ರಿ ಈ ಸ ಈ ಸತ್ಯವನ್ನು. ಕರ್ತನನ್ನು, ಯೇಸು ಸ್ವಾಮಿಯವರನ್ನು ನಂಬುವವನು ಸತ್ತರೂ ಬದುಕುತ್ತಾರೆ. We never die. ನಾವು ಸಾಯುವುದೇ ಇಲ್ಲ. ಏ ನಿನ್ನನ್ನು ಸಾಯಿಸಿದ ಯಾರಾದ್ರೂ ಯಾರಾದ್ರೂ ಈ ರೀತಿ ನಮ್ಮನ್ನು ಹೇಳಿದ್ರೆ ಅವನು he don't know the truth. ನಮ್ಮನ್ನು ಸಾಯಿಸುವವರು ಯಾರು ಇಲ್ಲ, ಅವ್ರ ಕೈಯಲ್ಲಿ ಆಗುವುದಿಲ್ಲ. ಯಾಕಂದ್ರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾನಲ್ವಾ, ನನ್ನನ್ನು ನಂಬುವವನು ಸತ್ತನು ಬದುಕುತ್ತಾನೆ. ಅಂದ್ರೆ ಅರ್ಥ ಏನಂದ್ರೆ, ಭೌತಿಕವಾಗಿ ನಾವು ಈ ಲೋಕವನ್ನು ಬಿಟ್ಟರು ಈ ಲೋಕದ ಪ್ರಕಾರ ಹೇಳ್ಬೋದು ಇವರು ಸತ್ತೋಗಿದ್ದಾರೆ ಎಂಬುದಾಗಿ. ಆದ್ರೆ ನಾವು ಅದು ಸಾಯಿ, it's not death actually. ಅದು ಅದು ಮರಣ ಅಲ್ಲ. ನಿಜವಾಗಿ ಹೇಳ್ಬೇಕಂದ್ರೆ we are passing to eternity. ನಿತ್ಯ ಜೀವಕ್ಕೆ, ನಿತ್ಯ ಜೀವದೊಳಗೆ ನಾವು ಸೇರ್ತಾ ಇದೀವಿ. ಆಮೇಲೆ ಈಗ ನಮಗೆ ಮರಣವೇ ಇರುವುದಿಲ್ಲ. ನನ್ನ ಆತ್ಮೀಯ ಸಹೋದರ ಸಹೋದರರೇ, ಅಬ್ರಹಾಮನು ದೇವರನ್ನು ನಂಬಿದ್ದಾನೆ, ಅದು ಆತನಿಗೆ ನೀತಿಯಾಯಿತು. ಅಬ್ರಹಾಮನು ದೇವರನ್ನು ನಂಬಿದ್ದಾನೆ, ಅದಕ್ಕಾಗಿ ದೇವರನ್ನು ದೇವರು ಅವರನ್ನು ಒಳ್ಳೆಯ ಆರೋಗ್ಯದಿಂದ ಆಯುಷನ್ನು ಕೊಟ್ಟು ನಡೆಸಿದ್ದಾನೆ. ಅಬ್ರಹಾಮು ದೇವರನ್ನು ನಂಬಿದ್ದಾನೆ, ದೇವರ ವಾಕ್ಯಗಳನ್ನು ನಂಬಿದ್ದಾನೆ, ದೇವರ ಮುಂದೆ ಯಥಾರ್ಥ ಚಿತ್ತರಾಗಿ ನಡೆಯುವಂತೆ ದೇವರು ಹೇಳಿದ ಹಾಗೆ ನಡೀತಾ ಬಂದಿರುವಾಗ ದೇವರು ಏನ್ ಮಾಡಿದ್ದಾನಂದ್ರೆ, ಅಬ್ರಹಾಮನನ್ನು ದೇವರು ಸಕಲ ವಿಷಯಗಳಲ್ಲಿ ಅಭಿವೃದ್ಧಿ ಪಡಿಸಿದನು. ನಮ್ಮನ್ನು ಸಹ ದೇವರು ಸಕಲ ವಿಷಯಗಳಲ್ಲಿ ಅಭಿವೃದ್ಧಿ ಪಡಿಸುವುದಕ್ಕೋಸ್ಕರ ಈ ಮುಂಜಾನ ಕಾಲ ಸಮಯದಲ್ಲಿ ನಮ್ಮೆಲ್ಲರ ಸಂಗಡ ಮಾತಾಡ್ತಾ ಇದ್ದಾನೆ. ಬನ್ರಿ, ನಾವು ಮೊಣಕಾಲಲ್ಲಿ ದೇವರನ್ನು ಬೇಡ್ಕೊಳ್ಳೋಣ. ದೇವರೇ, ಅಬ್ರಹಾಮನ ಹಾಗೆ ನಮ್ಮನ್ನು ಸಹ ಬಲಪಡಿಸಪ್ಪ. ನಾವು ನಿನ್ನ ಮುಂದೆ ಯಥಾರ್ಥ ಚಿತ್ತರಾಗಿ ನಡ್ಕೊಳ್ಳುವಂತೆ ಕೃಪೆ ತೋರಿಸು. ದೇವರೇ, ನಿನ್ನ ಮಾತನ್ನು ಕೇಳಿ, ಶ್ರದ್ಧೆಯಿಂದ ಕೇಳಿ ಅದರ ಅದರಂತೆ ನಡೆಯುವಂತೆ ಸಹಾಯ ಮಾಡು.
ಎಂಬುದಾಗಿ ನಾವು ಬೇಡಿಕೊಳ್ಳೋಣ. ಈ ದಿನ ಆರಂಭದಿಂದ ಕೊನೆ ತನಕ ದೇವರು ತನ್ನ ಆತ್ಮದಿಂದ, ತನ್ನ ಶಕ್ತಿಯಿಂದ, ತನ್ನ ಜ್ಞಾನವನ್ನು ಕೊಟ್ಟು ನಮ್ಮನ್ನು ನಡೆಸುವಂತೆ, ನಾವು ದೇವರಿಗೆ ಮಹಿಮಕರವಾಗಿ ಜೀವಿಸುವಂತೆ ನಾವು ಪ್ರಾರ್ಥಿಸೋಣ. ಯಾರಾದ್ರೂ ಒಬ್ಬರು ವಾಕ್ಯದ ಬೆಳಕಿನಲ್ಲಿ ಕರ್ತನನ್ನು ಆರಾಧಿಸಿ ಪ್ರಾರ್ಥನೆ ಮಾಡ್ರಿ.